ಬಣ ರಾಜಕೀಯ ಥರ ಆಗಿದೆ ಇಲ್ಲಿ. ಒಂದು ನಳಿನ್ ಕುಮಾರ್ ಕಟೀಲ್ ಅವರ ಬಣ, ಒಂದು ಬ್ರಿಜೇಶ್ ಚೌಟ ಅವರ ಬಣ ಒಂದು. ಈಗ ನೋಡಿ, ನಾವೆಲ್ಲ ನಳಿನ್ ಕುಮಾರ್ ಕಟೀಲ್ ಇರುವಾಗ ನಾವು ಅವ್ರ ಜೊತೆ ನಾವು ತುಂಬ ಕೆಲಸ ಎಲ್ಲ ನಮಗೆ ನಾರಾಯಣ ಗುರು ಸರ್ಕಲ್ದ ವಿಚಾರ ಆಗಲಿ, ಅಲ್ಲ ಇಲ್ಲಿ ಬಿಲ್ಲವ ಸಂಘದ ಒಂದು ಮಂದಿರವಾಗಲಿ, ಅಲ್ಲ ನಮ್ಮ ಕುದ್ರೋಳಿ ದೇವಸ್ಥಾನದ ಅಲ್ಲಿ ದಸರಾ ಟೈಮ್ಗೆ ಲೈಟಿಂಗ್ದು ವಿಚಾರ ಆಗಲಿ, ಎಲ್ಲ ತುಂಬ ಕೆಲಸ ಅವರು ನಮಗೆ ನಳಿನ್ ಕುಮಾರ್ ಕಟೀಲ್ ಅವರು ಮಾಡಿದ್ದಾರೆ. ಆದ ಕಾರಣ ನಾವು ಅವರ ಜೊತೆ ನಾವು ಡೈಲಿ ನಾವು ಅವರ ಜೊತೆ ಸಂಪರ್ಕದಲ್ಲಿ ಇದ್ದೆವು ನಾವು. ಈಗ ಏನಾಗಿದೆ ಅಂದರೆ, ಈ ಬ್ರಿಜೇಶ್ ಚೌಟರ್ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಯಾರೆಲ್ಲ ನಳಿನ್ ಕುಮಾರ್ ಕಟೀಲ್ ಜೊತೆ ಇದ್ದಾರೆ ಅವರನ್ನೆಲ್ಲರನ್ನು ನಾವು ನಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಅದೇ ಅಲ್ಲದೆ ಮೊನ್ನೆ ಇದರಲ್ಲಿ ಏನು ರೈಟಪ್ಪಲ್ಲಿ ಏನಿತ್ತಂದರೆ, ಇವರ ಬಿರುವೆರ್ ಕುಡ್ಲದ ಪಕ್ಷ ಎಷ್ಟು ಓಟ್ ಇರ್ಬೋದು ಏನು ಅದೆಲ್ಲ ಮಾತುಕತೆ ಎಲ್ಲ ಬರ್ತಾಯಿದೆ. ನೋಡಿ, ಇದು ನಾನು ನಿಮಗೆ ಬ್ರಿಜೇಶ್ ಚೌಟ ಅವರೇ ನಿಮಗೆ ಒಂದು ಮಾತು ಹೇಳ್ತೇನೆ. ಇದೇ ಮಾತು ನೀವು election ಅನೌನ್ಸ್ ಆಗುವಾಗ ಮಾಡ್ತಾ ಇದ್ರೆ ನಾವು ಏನು ನಮ್ಮ ಸಮುದಾಯ ಏನು ನಮ್ಮ ಸಂಘಟನೆ ಏನಂತೆಲ್ಲ ನಾವು ನಿಮಗೆ ಹೇಳ್ತಾ ಇದ್ದೆವು ನಾವು. ಈಗ ನೀವು ಒಂದು 2-3 ದಿವಸ ಮುಂಚೆ ನೀವು ಎಲ್ಲ ಈ ಥರ ರೈಟಪ್ ಎಲ್ಲ ಬಿಡೋದು ನಮಗೆ ಅದು ಸರಿ ಕಾಣುತ್ತೆ ಇಲ್ಲ. ಈಗ ಯಾರು ನಳಿನ್ ಕುಮಾರ್ ಕಟೀಲ್ ಜೊತೆ ಯಾರು ಕೆಲಸ ಮಾಡ್ತಾ ಇದ್ರು ಅವರನ್ನೆಲ್ಲ ಸೈಡ್ ಲೈನ್ ಮಾಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾ ಮುಂಚೆ ನಳಿನ್ ಕುಮಾರ್ ಕಟೀಲ್ ವಿರೋಧ ಏನಿತ್ತು, ಏನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನಳಿನ್ ಕುಮಾರ್ ಕಟೀಲ್ ಬೇಡ ಅಂತ ಹೇಳ್ತಾ ಇದ್ರು. ಈಗ ಅವರೇ ಈಗ ನಳಿನ್ ಕುಮಾರ್ ಕಟೀಲ್ ಬೇಕಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬರ್ತಾ ಇದೆ. ಬ್ರಿಜೇಶ್ ಚೌಟನಿಂದ ನಳಿನ್ ಕುಮಾರ್ ಕಟೀಲೇ ಆಗ್ಬೋದು ನಮಗೆ ಅಂತ ಎಲ್ಲ ಜನರು ಹೇಳ್ತಾ ಇದ್ದಾರೆ. ಈಗ ನೋಡಿ, ನಮ್ಮ ಬೆಂಬಲ ನಾವು ಅದನ್ನು ಯಾವುದು ಕೂಡ ಅನೌನ್ಸ್ ಮಾಡಲ್ಲ. ಯಾಕಂದರೆ ನಮ್ಮದರಲ್ಲಿ ಎಲ್ಲ ಪಕ್ಷದವರಿದ್ದಾರೆ. ಯಾಕಂದರೆ ನಮ್ಮದರಲ್ಲಿ ಒಂದು 60-70% BJP ಅವರಿದ್ದಾರೆ ಕಾರ್ಯಕರ್ತರು. ಆದಮೇಲೆ ಒಂದು ಕಾಂಗ್ರೆಸ್ ಅವರಿದ್ದಾರೆ, JDS ಇದ್ದಾರೆ, ಕಮ್ಯುನಿಸ್ಟ್ ಕೂಡ ಇದ್ದಾರೆ ನಮ್ಮ ಜೊತೆ. ಅದಕ್ಕೋಸ್ಕರ ನಾವು ಯಾಕಂದ್ರೆ ನಮ್ಮ ಸಮಾಜಮುಖಿ ಕೆಲಸ ಮಾಡೋ ಸಂಘಟನೆ ನಮ್ಮದು. ಅದಕ್ಕೋಸ್ಕರ ನಾವು ಯಾವುದನ್ನು ಜನರಿಗೆ ಗೊತ್ತಾಗಬೇಕು, ಯಾವುದಕ್ಕೆ ಯಾರಿಗೆ ಓಟ್ ಹಾಕಬೇಕಂತ. ಯಾಕಂದರೆ ನಾವೆಲ್ಲ ಮೋದಿಯ ಅಭಿಮಾನಿಗಳು. ನಾವು ಇಲ್ಲಿ ಏನಾಗಿದೆ ಅಂದರೆ, ನಾವು ಮೋದಿಗೋಸ್ಕರ ನಮ್ಮ ಕಾರ್ಯಕರ್ತರು ಎಷ್ಟು ದುಡಿತಾ ಇದ್ದಾರೆ. ಈಗ ಇಲ್ಲಿ ಏನಾಗಿದೆ, ಒಬ್ಬಂದೇ ಪಕ್ಷ ಅಂತ ಆಗಿದೆ ಇದು. ಆ ಮೋದಿ ಅವರ ಇದಲ್ಲ, ಇಲ್ಲಿ ಖಾಲಿ ಒಂದು ಪಕ್ಷದ ವಿಷಯ ಇದರಲ್ಲಿ ಹೋಗಿ ಬಂದ್ರೆ ಅಂದರೆ ಬ್ರಿಜೇಶ್ ಒಂದೇ ಒಂದು ಪಕ್ಷ ಅಂತ ಆ ಥರ ಇಲ್ಲಿ ನಡೀತಾ ಇದೆ. ನಮ್ಮ ಹಿಂದುಳಿದ ವರ್ಗದವರನ್ನೆಲ್ಲ ಕೆಳಗೆ ಮಾಡ್ತಾ ಇದ್ದಾರೆ. ಅದೇ ನಮಗೆ ತುಂಬ ಬೇಜಾರು ಉಂಟಾಗ್ತಾ ಇದೆ. ಜನರಿಗೆ ಅದು ಗೊತ್ತಿದೆ, ಯಾವುದಕ್ಕೆ ಏನು ಓಟ್ ಹಾಕ್ಬೇಕಂತ ಜನರಿಗೆ ಗೊತ್ತಿದೆ, ಕಾರ್ಯಕರ್ತರಿಗೆ ಗೊತ್ತಿದೆ. ಖಾಲಿ ಕಾರ್ಯಕರ್ತರು ಬಂಟಿಂಗ್ಸ್ ಫ್ಲೆಕ್ಸ್ ಹಾಕೊಳ್ಳಿಕ್ಕೆಲ್ಲ ಇರೋದು. ಕಾರ್ಯಕರ್ತರಿಗೆ ಸ್ವಲ್ಪ ಈಗ ಕಾರ್ಯಕರ್ತರಿಂದವೇ ನಾವು ಇರೋದು. ಲೀಡರ್ ಈಗ ನಮ್ಮ ಸಂಘಟನೆ, ನಾನೀಗ ಈ ನಿಮ್ಮ ಮುಂದೆ ಮಾತಾಡೋದಾದ್ರೆ ನಮ್ಮ ಕಾರ್ಯಕರ್ತರು ನಮ್ಮನ್ನು ಆಯ್ಕೆ ಮಾಡಿದ್ರ ಕಾರಣ ನಾವು ಈಗ ನಿಮ್ಮ ಜೊತೆ ಮಾತಾಡ್ತಿದ್ದೇವೆ. ಯಾವಾಗ ಕೂಡ ಹೇಳ್ತೇವೆ, ಮೊನ್ನೆ ಸರ್ಕಲ್ ವಿಚಾರ ಆಗಲಿ, ಅದು ಸರ್ಕಲ್ಗೆ ಎಷ್ಟು ಹೋರಾಟ ಮಾಡಿದೆ ಅಂತ ತಮಗೆಲ್ಲರಿಗೆ, ಮಾಧ್ಯಮದವರಿಗೆಲ್ಲರಿಗೂ ಗೊತ್ತು, ಸಮಾಜಕ್ಕೆ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೆ ಮೊನ್ನೆ ಕೂಡ ಮೋದಿಜಿ ಬರುವಾಗ ನಮ್ಮನ್ನು ಕೂಡ ಕರೀಲಿಲ್ಲ, ಅದು ತುಂಬ ಬೇಜಾರು ಉಂಟಾಗಿದೆ ನಮಗೆ. ಅದಲ್ಲದೆ ನಾವು ಪಕ್ಷ ಮೋದಿ ವಿರೋಧ ಯಾವ ಖಂಡಿತ ನಾವು ಮಾಡಲ್ಲ. ನಾವು ಮೋದಿ ವಿರೋಧ ನಾವು ಮಾತಾಡ, ಯಾಕಂದರೆ ನಮ್ಮ ದೇಶ ಬೇಕು ನಮಗೆ, ದೇಶಕ್ಕೆ ಮೋದಿ ಬೇಕು. ಮತ್ತು ಬೇರೆ ಏನು ಇಲ್ಲಿಯ ಕ್ಯಾಂಡಿಡೇಟ್ ಬಗ್ಗೆ ನಾವು ಮಾತ್ರ ಸ್ವಲ್ಪ ನಮಗೆ ಅಷ್ಟು ತುಂಬ ಬೇಜಾರು ಉಂಟಾಗಿದೆ ನಮಗೆ ಅಷ್ಟೇ. ಲಾಸ್ಟ್ ಟೈಮ್ ನಾನು ಹರೀಶ್ ಪೂಂಜೆಗೆ ನಾವು ಓಪನ್ ಆಗಿ ಕ್ಯಾನ್ವಸಿಂಗ್ ಹೋಗಿದ್ದೆ. ನಾವು ಯಾವುದೇ ಸಮುದಾಯ ನೋಡಲಿಲ್ಲ. ಯಾಕಂದರೆ ನಮಗೆ ನಾರಾಯಣಗುರು ಸ್ವಾಮಿಗೆ ಏನು ಅವರು ಉಪಕಾರ ಮಾಡಿದ್ರು ನೋಡಿ, ಒಂದು ಸರ್ಕಲ್ ವಿಚಾರ ಆಗಲಿ, ಅಲ್ಲ ನಾರಾಯಣಗುರು ಉರ್ವ ಬಿಲ್ಲವ ಸಂಘ ಮಂದಿರವಾಗಲಿ, ಅಲ್ಲ ಕುದ್ರೋಳಿ ಕ್ಷೇತ್ರದ ಒಂದು ಲೈಟಿಂಗ್ ವಿಚಾರ ಇದೆ, ಮತ್ತು ಗರುಡಿ ಕ್ಷೇತ್ರದ ಅದರಲ್ಲಿ ಆ ವಿಚಾರದಲ್ಲಿ ಎಲ್ಲರೂ ಹರೀಶ್ ಪೂಂಜೆ ಆಗಲಿ, ವೇದವ್ಯಾಸ್ ಕಾಮತ್ ಆಗಲಿ, ಭರತ್ ಶೆಟ್ಟಿ ಎಲ್ಲರೂ ತುಂಬ ಸಹಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಆ ಸಂದರ್ಭದಲ್ಲಿ ನಾವು ಯಾವುದೇ ಪಕ್ಷ ನೋಡಲ್ಲ. ಈಗ ಬ್ರಿಜೇಶ್ ಚೌಟ ಅವರು ಕೂಡ ನಮಗೆ ನಮ್ಮ ಜೊತೆ ಇಷ್ಟೆಲ್ಲ ವೈರಲ್ ಆಗ್ತಿದೆ ನಮ್ಮ ಬಗ್ಗೆ. ಆ ಒಂದು ಮಾತು ಫೋನ್ ಮಾಡಿ ಮಾತಾಡ್ತಿದ್ರೆ ನಮಗೆ ನಾವು ಅದರ ಬಗ್ಗೆ ಕ್ಲಿಯರ್ ಮಾಡ್ಬೋದಿತ್ತು. ಇನ್ನೂ ಕೂಡ ಅವರು ಒಂದು ಫೋನ್ ಕೂಡ ನಮಗೆ ಮಾಡಲಿಲ್ಲ. ಯಾಕಂದರೆ ನಮ್ಮನ್ನು ತುಂಬ ಎಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ನಾವೆಲ್ಲ ನಳಿನ್ ಕುಮಾರ್ ಕಟೀಲ್ ಜೊತೆ ಸಂಪರ್ಕ ಇದ್ದ ಕಾರಣಕ್ಕೆ ನಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇದಕ್ಕಿಂತ ಮುಂಚೆ ಒಮ್ಮೆ ಮಾತುಕತೆ ಆಗಿತ್ತು ಬ್ರಿಜೇಶ್ ಚೌಟ. ಆ ಮಾತುಕತೆ ಆದಮೇಲೆ ನಂತರ ಅವರು ಹೋಗಿ ಹೇಳಿದ್ದಾರೆ, ಬಿರುವೆರ್ ಕುಡ್ಲ ಸಂಘಟನೆ ಅವರು ಸ್ವಲ್ಪ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಯಾವ ರೀತಿಯಲ್ಲಿ ಹೇಳಿದ್ರು ಅಂತ ನಮಗೆ ಗೊತ್ತಿಲ್ಲ. ಈಗ ಇಲ್ಲಿ ಏನಾಗ್ತಿದೆ ಅಂದರೆ ನೆಕ್ಸ್ಟಿಗೆ MLA ಎರಡು ಕ್ಷೇತ್ರದ ಕ್ಯಾಂಡಿಡೇಟ್ ಕೂಡ ಚೇಂಜ್ ಆಗ್ತಾ ಇದ್ದಾರೆ. ಮೋಸ್ಟ್ಲಿ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿರುವ MLA Vedavyas Kamath, ಆ ಕಡೆ ಒಬ್ಬ ಯಾರ ಮಲ್ಯ ಅಂತ ಒಬ್ಬ ಯಾರ ಹೆಸರು ಕೇಳಿ ಬರ್ತಾ ಉಂಟು. ಇನ್ನು ಅಲ್ಲಿ ಭರಶೆಟ್ಟಿ ಕ್ಷೇತ್ರದಲ್ಲಿ ಯಾರೋ ಒಬ್ಬ ಕಾರ್ಪೊರೇಟರ್ ಅನ್ನು ತಗೊಂಡು ಬರ್ತಾ ಇದ್ದಾರಂತೆ, ಅದು ಕೂಡ ಬರ್ತಾ ಇದೆ. ಏನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ಸ್ವಂತ ಅವರದೇ ಒಂದು ರಾಜಕೀಯ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ, ಪಕ್ಷ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ.